ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ಒಂಬತ್ತನೇ ತರಗತಿ ಗದ್ಯಭಾಗ ಪ್ರಜಾನಿಷ್ಠೆ ಈ ಪಾಠದ ಹೊಸ ಪದಗಳ ಅರ್ಥ ಹಾಗೂ ಕೃತಿಕಾರರ ಪರಿಚಯ, ಕೊಟ್ಟಿರುವಂಥ ಪ್ರಶ್ನೆಗಳಿಗೆ ಉತ್ತರಿಸೋಣ, ಹಾಗೆ ಪ್ರಶ್ನೆ ಉತ್ತರಗಳನ್ನು ನೋಡೋಣ ಬನ್ನಿ. ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಹಾಗೆ ಹೊಸ ಹೊಸ ವಿಡಿಯೋಗಳಿಗೋಸ್ಕರ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇಲ್ಲಿ ನೋಡೋಣ ಬನ್ನಿ. ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಹೇಳಿದ್ದಾರೆ. ಇಲ್ಲಿ ಬರೆದಿರುವಂಥ ಕೊಟ್ಟಿರುವಂಥ ಪ್ರಶ್ನೆಗಳನ್ನು ಇಲ್ಲಿ ಬರೆಯಲಾಗಿದೆ. ಬಣದಮ್ಮನ ಹಳ್ಳಿಯ ಜನರು ಎಲ್ಲಿ ಪಂಚಾಯಿತಿ ಸೇರಿದರು? ಬನಶಂಕರಿಯ ದೇವಾಲಯದ ಮುಂಭಾಗದ ಕಟ್ಟೇನು ಮೇಲೆ. ಬಣದಮ್ಮನ ಹಳ್ಳಿಯ ಪಂಚಾಯಿತಿಯಲ್ಲಿ ಯಾರ್ಯಾರ ನಡುವಿನ ನ್ಯಾಯ ತೀರ್ಮಾನವಾಗುತ್ತಿತ್ತು? ಈ ಎಲ್ಲ ಇಲ್ಲಿ ಪ್ರಶ್ನೆ ಎರಡು ವಾಕ್ಯದಲ್ಲೂ ಕೂಡ ಬರಲಾಗಿದೆ, ಮೂರು ನಾಲ್ಕು ವಾಕ್ಯದಲ್ಲೂ ಕೂಡ. ಹಾಗೆ ಮೂರು ನಾಲ್ಕು ವಾಕ್ಯದಲ್ಲಿ ಶಾಂತಲೆನು ನೀಡಿದ ತೀರ್ಪೇನು? ಶಾಂತಲೆನು ನೀಡಿದ ತೀರ್ಪು ಅಣ್ಣಂದಿರು ತಾಯಂದಿರೇ, ಇದೋ ಈ ಹೊನ್ನನ ಹೊನ್ನಾನು, ಹೀಗೆ ಎಲ್ಲವನ್ನು ಇಲ್ಲಿ ಬರೆಯಲಾಗಿದೆ. ಬಸವಣ್ಣವರ ಹಳ್ಳಿಯ ಪಂಚಾಯತಿಯಲ್ಲಿ ನಡೆದ ನ್ಯಾಯ ಹಾಗೂ ಅದರ ತೀರ್ಪಿನ ಬಗ್ಗೆ ವಿವರಿಸಿ ಎಂದಿದ್ದಾರೆ. ಅದನ್ನು ಕೂಡ ಇಲ್ಲಿ ಬರೆಯಲಾಗಿದೆ. ಪಂಚಾಯತಿನಲ್ಲಿ ಬೀರಣ್ಣ ಈ ಈರಣ್ಣ ಒಬ್ಬರಿಗೊಬ್ಬರು ಹೊನ್ನು ತಮ್ಮ ತಮ್ಮದಲ್ಲಿ ಎಂದಾಗ ಅಂತ ಕೂಡ ಎಲ್ಲವೂ ಬರೆಯಲಾಗಿದೆ. ಯಾಕಂದರೆ ಇಲ್ಲಿ ತುಂಬ ಉದ್ದ ವಿಡಿಯೋ ಮಾಡಿದರೆ ನೋಡೋಕ್ಕೂ ನಿಮಗೂ ಬೇಜಾರಾಗುತ್ತಂತ ಶಾರ್ಟಾಗಿ ಪ್ರಶ್ನೋತ್ತರಗಳನ್ನು ನಿಮಗೆ ಬರ್ಕೊಳ್ಳೋಕ್ಕೆ ಈಜಿ ಆಗುವ ಹಾಗೆ ಸ್ವಲ್ಪ ಸ್ವಲ್ಪ ಆಗಿ ಬರ್ದಿದ್ದೀನಿ. ಈಗ ಸಂದರ್ಭವನ್ನು ಸ್ವಾರಸ್ಯವನ್ನು ತಿಳಿಸಿದ್ದಾರೆ. ಇಲ್ಲಿ ಸಂದರ್ಭ ಸ್ವಾರಸ್ಯವನ್ನು ಕೂಡ ವಿವರಿಸಲಾಗಿದೆ. ಎಲ್ಲ ಪಾಠದ ಪ್ರಶ್ನೆ ಉತ್ತರಗಳಿದೆ. ನೀವು ಮ್ಯೂ ವಿಡಿಯೋನ ಪಾಸ್ ಮಾಡಿ ಮಾಡಿ ನೋಡಿ ಬರ್ಕೋಬೋದು ಅಥವಾ ವಿಡಿಯೋನ ನೋಡಿ ಬರ್ಕೋಬೋದು ಅಂತ ಸಂಕ್ಷಿಪ್ತವಾಗಿ ತಿಳಿಸಲಾಗಿದೆ. ಇಲ್ಲಿ ಈ ಪಾಠದ ಎಲ್ಲ ಪ್ರಶ್ನೆ ಉತ್ತರಗಳು ಕೊನೆಯದಾಗಿ ಬರುವಂಥ ಬಿಟ್ಟ ಸ್ಥಳ ಸೂಕ್ತ ಪದಗಳನ್ನು ಕೂಡ ತುಂಬಲಾಗಿದೆ. ನಿಮಗೂ ಕೂಡ ಇವತ್ತಿನ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಒಂಬತ್ತನೇ ತರಗತಿ ಗದ್ಯ ಪಾಠದ ಈ ಎಲ್ಲ ಪ್ರಶ್ನೆ ಪಾಠದ ಪ್ರಶ್ನೆ ಉತ್ತರಗಳು ನಿಮಗೂ ಕೂಡ ಇಷ್ಟವಾದರೆ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.